Hi friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇವತ್ತೊಂದು ಪುಟಾಣಿ ವ್ಲಾಗ್ ಜೊತೆ ಬಂದಿದ್ದೀನಿ. ಈ ನನ್ನ ವ್ಲಾಗ್ನ ಪೂರ್ತಿಯಾಗಿ ನೋಡಿಬಿಟ್ಟು ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ. ನಿಮ್ಮ ಲೈಕು ಮತ್ತು ನೀವು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ? ಏನ? ಎಲ್ಲಿಗೆ ಹೊರಟಿಯಾ? ಎಲ್ಲಿಗೆ ಹೊರಟಿಯಮ್ಮ? ಯಾರ ಮನೆಗೆ ಹೊರಟಿದೀಯಾ? ಯಾರ ಮನೆಗೆ ಹೊರಟಿದೀಯಾ? ತಕ್ಕಳ್ಳೆಗೆ ಯಾರದಾರೆ? ಹಾ, ಸುಧಮ್ಮ ಐತಾ? ಆಮೇಲೆ ಹೌದಾ? ಹೌದಾ? ಬಂತ ತಕ್ಕಳ್ಳಿ? ತಕ್ಕಳ್ಳಿ ಬಂತ?
ಊರಿಗೆ ಏನಕ್ಕೆ ಬಂದಿದ್ದೀನಿ ಅಂತಂದರೆ ನಾಯಕನಹಟ್ಟಿ ಜಾತ್ರೆ ಇತ್ತು. ಊರಿಂದ 5 ಟ್ಯಾಕ್ಟ್ರಿಗಳು ಹೋಗ್ತಾಯಿದ್ವು. ಅದರಲ್ಲಿ ನಮ್ಮ ಟ್ಯಾಕ್ಟ್ರಿ ಕೂಡ ಹೋಗ್ತಾಯಿದೆ. ತುಂಬ ವರ್ಷದಿಂದ ಆಸೆ ಇತ್ತು ಟ್ಯಾಕ್ಟ್ರಿಲಿ ಹೋಗಬೇಕು ಅಂತೇಳಿ. ಈ ವರ್ಷ ಈಡೇರಿದೆ. ಯಾವಾಗಲೂ ಹಸ್ಬೆಂಡು ಊರಿಂದನೇ ಕರ್ಕೊಂಬರ್ತಾಯಿದ್ರು. ಅವರು ಈ ಸರಿ ಕೆಲಸ ಇದೆ ಅಂತೇಳಿ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ಊರಿಗೆ ಬಂದುಬಿಟ್ಟು ಇವತ್ತು ಟ್ಯಾಕ್ಟ್ರಿಲಿ ಹೋಗ್ತಾಯಿದ್ದೀವಿ. ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮೂರಿಂದ 5 ಟ್ಯಾಕ್ಟ್ರಿಗಳು ಬರ್ತವೆ. ಹೋಗುವಾಗ ದಾರಿ ಮಧ್ಯದಲ್ಲಿ ತುಂಗಭದ್ರಾ ಹೊಳೆ ಸಿಗುತ್ತೆ ನಮಗೆ. ಅಲ್ಲಿ ಬಂದು ಗಂಗಾ ಪೂಜೆ ಎಲ್ಲ ಮಾಡಿಕೊಂಡು ಮಜ್ಜಿಗೆ ಕುಡಿದು ಮಂಡಕ್ಕಿ ಎಲ್ಲ ತಿಂದ್ಕೊಂಡು ಅದಾದಮೇಲೆ ಹೊರಡ್ತೀವಿ ನಾಯಕನಹಟ್ಟಿಗೆ. ತುಂಬಾ ಖುಷಿ, ತುಂಬಾ ಎಂಜಾಯ್ಮೆಂಟ್ ಇದೆ. ಅಲ್ಲಿಂದ ನಾವು 3 ಜನ ಬರೋದಕ್ಕೂ ಇಲ್ಲಿ ಎಲ್ಲರ ಜೊತೆ ಬೆರೆತ್ಕೊಂಡು ಮಾತಾಡಿಕೊಂಡು ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಬರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನಾನಂತೂ ಈ ಸರಿ ತುಂಬ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ. ಈ ಸರಿ ನಮ್ಮ ಅಕ್ಕ ಬರಲಿಲ್ಲ. ಏನಕ್ಕೆ ಅಂತಂದರೆ ನನ್ನ ದೊಡ್ಡ ಮಗಳಿಗೆ ಎಕ್ಸಾಮ್ ಇತ್ತು, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಅವಳು ಬಂದರೆ ಇನ್ನೂ ಸಖತ್ ಎಂಜಾಯ್ ಮಾಡ್ತಾಯಿದ್ವೇನೋ ಗೊತ್ತಿಲ್ಲ. ಅವಳು ಈ ಸರಿ ಬರೋಕ್ಕಾಗಲಿಲ್ಲ. ನೆಕ್ಸ್ಟ್ ಸರಿ ಬರ್ತಾಳೆ, ಬರ್ಬೋದು. ಎಕ್ಸಾಮ್ ಇದ್ದರೆ ಬರೋಕ್ಕಾಗಲ್ಲ, ಎಕ್ಸಾಮ್ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಬರ್ತಾಳೆ.
ನನ್ನ ಮಗಳು ನೀರು ನೋಡಿಬಿಟ್ಟು ನೀರಿಂದ ಆಚೆನೇ ಬರೋಕ್ಕೆ ರೆಡಿ ಇರಲಿಲ್ಲ, ನೀರಲ್ಲೇ ಆಟ ಆಡ್ತಾಯಿದ್ಲು. ಅದರಲ್ಲಿ ಒಂದ್ಸರಿ ಬಿದ್ದು ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಅವಳಿಗೆ ಬಂದ್ವಿ. ದಾರಿ ಮಧ್ಯದಲ್ಲಿ ಬರುವಾಗ ಇಲ್ಲಿ MIT ಅಂತ ಇದೆ, ಅಲ್ಲೆಲ್ಲ ಊಟ ಎಲ್ಲ ಮಾಡಿಸ್ತಾರೆ. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಇಲ್ಲೆಲ್ಲ ಬಂದಿದ್ದರು ಅಂತೇಳಿ ಮಠಗಳೆಲ್ಲ ಇದೆ ಇಲ್ಲಿ. ಒಂದು 3 ಹತ್ರನೂ ಊಟ ಕೊಡ್ತಾರೆ. ಅವರೇ ದಾರೀಲಿ ಹೋಗುವಾಗ ಅವ್ರು ನಿಲ್ಲಿಸಿ ಊಟ ಮಾಡ್ಬನ್ನಿ ಊಟ ಮಾಡ್ಬನ್ನಿ ಅಂತೇಳಿ ಕರೆದು ಕರೆದು ಊಟಕ್ಕೆ ನೀಡ್ತಾರೆ. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಊರು ಬರುತ್ತೆ, ಅಲ್ಲೂ ಕೂಡ ಊಟ ಮುಗಿಸ್ಕೊಂಡು ಬಂದ್ವಿ. ನಾಯಕನಹಟ್ಟಿ ಬಂದು ಅಲ್ಲೆಲ್ಲ ಟೆಂಟೆಲ್ಲ ಹಾಕಿದ್ರು. ಟೆಂಟೆಲ್ಲ ಹಾಕಿಬಿಟ್ಟು ನಾವು ಫಸ್ಟು ಬಂದ ಕೂಡಲೇ ಟ್ಯಾಕ್ಟ್ರಿ ಇಳಿದ ಕೂಡಲೇ ಮುಖ ಎಲ್ಲ ತೊಳ್ಕೊಂಡು ಫಸ್ಟು ದೇವಸ್ಥಾನಕ್ಕೆ ಬಂದುಬಿಟ್ಟು ಹಣ್ಣು ಕಾಯೆಲ್ಲ ಮಾಡಿಸಿ ದೇವರಿಗೆಲ್ಲ ಕಾಣಿಕೆ ಎಲ್ಲ ಕೊಟ್ಬಿಟ್ಟು ದೇವ್ರು ನೋಡಿಕೊಂಡು ಆಮೇಲೆ ನಾವು ಬರ್ತೀವಿ. ಟೆಂಟಿಗೆ ಬಂದು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊತೀವಿ. ಏನಂತಂದರೆ ನೆಕ್ಸ್ಟ್ ಡೇ ಇಲ್ಲಿ ಬರೋಕ್ಕೆ ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಬಂದ ದಿನವೇ ಅವತ್ತು ಸಂಜೆನೇ ಬಂದುಬಿಟ್ಟು ದೇವ್ರನ್ನ ನೋಡಿಕೊಂಡು ಹೋಗ್ತೀವಿ. ಆವತ್ತೇ ನಮಗೆ ದರ್ಶನ ಆಗೋದು, ನೆಕ್ಸ್ಟ್ ಡೇ ದರ್ಶನ ಆಗೋಕ್ಕಾಗಲ್ಲ. ಆದರೆ ನೆಕ್ಸ್ಟ್ ಡೇ ಅಂತಂದರೆ ಊರಿಗೆ ಹೋಗ್ಬಿಡ್ತೀವಿ. ಅದಕ್ಕೋಸ್ಕರ ಇವತ್ತೇ ಕಣ್ತುಂಬ ನೋಡ್ಕೊಂಬಿಡೋಣ ಅಂತೇಳಿ ಬಂದಿದ್ದೀವಿ. ಇವತ್ತು ದರ್ಶನ ಆಯಿತು ಅಂದರೆ ಮುಗೀತು, ನೆಕ್ಸ್ಟ್ ಇಯರೇ ನಾವು ಮತ್ತೆ ದರ್ಶನ ಮಾಡೋದು. ಅದಕ್ಕೋಸ್ಕರ ಇವತ್ತೇ ಎಲ್ಲ ದರ್ಶನ ಮಾಡಿಕೊಂಡು ಬೇಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ನಾನು, ಅಮ್ಮ, ಗೊಂಬೆ ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ ಅವರೆಲ್ಲರ ಜೊತೆಗೂ ಬಂದಿದ್ದೀವಿ. ನಂಗೆ ಗೊಂಬೆ ಹೆಂಗೆ ಅಂತಂದರೆ ಹೊರಗೆ ಬಂದರೆ ಯಾರ ಹತ್ರನೂ ಹೋಗಲ್ಲ ಅವಳು, ಇನ್ಕ್ಲೂಡಿಂಗ್ ನಮ್ಮ ಅಮ್ಮನ ಹತ್ರ ಕೂಡ ಹೋಗಲ್ಲ. ನನ್ನನ್ನೇ ಬೇಡ್ತಿರ್ತಾಳೆ, ಎತ್ಕೋ ಎತ್ಕೋ ಅಂತೇಳಿ. ನನಗಂತೂ ಲಿಟ್ರಲಿ ಸಖತ್ತು ಟಯರ್ಡ್ ಆಗ್ಬಿಟ್ಟಿತ್ತು ಅವಳನ್ನ ಎತ್ಕೊಂಡು ಎತ್ಕೊಂಡು. ಹಸ್ಬೆಂಡ್ ಇದ್ದಿದ್ರೆ ಏನು ಅನಿಸ್ತಿರ್ಲಿಲ್ಲ, ಅವ್ರು ಎತ್ಕೊಂಡ್ಬಿಡೋರು. ಇಲ್ಲ ಅಂತಂದರೆ ನನ್ನ ತಮ್ಮನಾದರೂ ಇರ್ತಿದ್ದ, ಅವನ ಹತ್ರನೂ ಹೋಗ್ಬಿಡೋಳು. ಈ ಸರಿ ನಾವು ಅವ್ರು ಬರಲಿಲ್ಲ, ಲೇಟಾಗಿ ಬಂದರು, ನನ್ನ ತಮ್ಮವರೆಲ್ಲ ಲೇಟಾಗಿ ಬಂದರು ದರ್ಶನಕ್ಕೆ ಅಂತೇಳಿ. ಹಸ್ಬೆಂಡ್ ಕೂಡ ಬಂದಿರಲಿಲ್ಲ. ನನಗಂತೂ ಸಖತ್ ಟಯರ್ಡ್ ಆಗ್ಬಿಡ್ತದೆ ಎತ್ಕೊಂಡು. ಟ್ಯಾಕ್ಟ್ರಲ್ಲಿ ಕೂಡ ಅವಳು ನನ್ನ ಮೇಲೆ ಕೂರೋದು, ನನ್ನ ಮೇಲೆ ಮಲಗೋದು, ಒಂಚೂರು ಕೂಡ ನಾನು ಬಿಟ್ಟಿರ್ತಿರ್ಲಿಲ್ಲ. ಅದಕ್ಕೋಸ್ಕರ ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು. ನೈಟೆಲ್ಲ ಅಡುಗೆ ಎಲ್ಲ ಮಾಡ್ಕೊತೀವಿ, ದಾಸೋಹ ಮಾಡ್ತಾರೆ. ಎಲ್ಲರೂ ಕೂಡ ಪಟ್ಟಿ ಹಾಕಿ ದಾಸೋಹ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಎಲ್ಲರೂ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ನೈಟು ಪೂರ್ತಿ ನಿದ್ದೆ ಇರಲ್ಲ ಅವತ್ತು ಬಂದಿದ್ದಿನ ನೈಟು. ಅಡುಗೆ ಎಲ್ಲ ಮುಗಿಯೋಷ್ಟರಲ್ಲಿ 5:30 ಏನೋ ಆಗಿತ್ತು. ಮತ್ತು ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ಡೇ ದಾಸೋಹಕ್ಕೆ ರೆಡಿ ಆದವು.
ಶಂಕರ ಮಾಮ ಕಕ್ಕ ಹುಡ್ರು ಎಲ್ಲಿ ಬಿಟ್ಟು ಬಂದವ್ರೆ? ಹಸ್ಬೆಂಡ್ ಬೇಕಂತ ಅವ್ರಿಗೀಗ.
ಈಗೆಲ್ಲ ಸುಮ್ಮನೆ ಸುಳ್ಳೆ ಮಾಡಕತ್ತಾರೆ, ಸುಮ್ಮನೆ ಕೊಡಲ್ಲ ಯಾರು. ಅನ್ನ ಸಾಂಬಾರ್ ಕೊಡು ಸಾಕು ಅಂತಾರ. ಅದ್ರಾಗ ಬಿಸಿಲೆಲ್ಲ ಉಂಟು ಇವಾಗ.
ಏನೋ ಮಿಸ್ಸಸ್ ಬಾಯ್ ಬಡಿಕೆ, ಮಿಸ್ ಬಾಯ್ ಬಡಿಕೆ, ಫಸ್ಟ್ ಬಾಯ್ ಬಡಿಕೆ, ಸೆಕೆಂಡ್ ಬಾಯ್ ಬಡಿಕೆ ಅಂತ ಹಾಕೋದು. ಇದು ಸೆಕೆಂಡ್ ಬಾಯ್ ಬಡಿಕೆ.
ಏ ಈಗ ಇವು ಎಂತ ಇನ್ಸ್ಪೆಕ್ಟರ್ ಇವನು ನಾಗರಾಜ ಮಹಿಳಾ ಒಜ್ಜಿಗೂ ಗೌರವ ಒಜ್ಜಿಗೂ ಇದನ್ ಕೊಡಿಸ್ತಾನಂತ ಜೀನ್ಸ್ ಪ್ಯಾಂಟ್ ಅಂಗಿ.
ಅವ್ರಿಬ್ರಿಗೆ ಏರ್ ಕಟಿಂಗ್ ಮಾಡ್ಸೋದು.
ನೀವ್ ಅಂತೀರ ಹಂಗ, ನೀವ್ ಅಂತೀರ ಬೇಡವ ನಮ್ದೆಲ್ಲ ಮುಗ್ದೋತಲ್ಲ.
ನೀವು ಟ್ರೆಂಡ್ ಯೂಸ್ ಮಾಡ್ರಿ ಅಂತ ಹೇಳ್ತಿರೋದು.
ಈಗ ಮಹಿಳಾ ಒಜ್ಜಿ ಇದು ಗೌರವ ಒಜ್ಜಿಗೆ ನಾಳೆ ಮಿಡಿ
ಮಿಡಿ.
ಇಷ್ಟಿಷ್ಟ ಹಾಫ್ ಪ್ಯಾಂಟ್, ಹಾಫ್ ಪ್ಯಾಂಟ್.
ಸ್ಕರ್ಟ್.
ಸುಮ್ ಕೂತ್ಕ ನಮ್ಮ ಇವನು ಇನ್ಸ್ಪೆಕ್ಟರ್ ಇವನು ಕೊಡಿಸ್ತಾನ ನಾಗರಾಜ. ಅಲ್ಲಿ ಗುಡಿತಲ್ಲ ಹೇಳ್ಕೊಂತಾನೆ ಬಂದಾನ ಅವನು.
ನಾಗಡಿ ತಿಪ್ಪೇರುದ್ರ ಸ್ವಾಮಿಗೆ ಜನ ಸೇರ್ತಾರಲ್ಲ, ಸಖತ್ ಜನ, ಜನ ಸಾಗರ ಅಂತಲೇ ಹೇಳ್ಬೋದು. ಈ ಜೇನು ಯಾವ ರೀತಿಯಾಗಿ ಜೇನುಹುಳ ಮುತ್ತಿರ್ತಲ್ಲ ಆ ರೀತಿಯಾಗಿ ಮುತ್ತಿರ್ತಾರೆ ಜನ. ಅಷ್ಟು ಜನ ಸೇರಿರ್ತಾರೆ. ಕಾಲಿಡೋಕೆ ಕೂಡ ಜನ ಜಾಗನೇ ಇರಲ್ಲ, ಅಷ್ಟು ಜನ. ಮುದುಕರು, ಆಮೇಲೆ ಮಕ್ಳು ಎತ್ಕೊಂಡಿರೋರು, ಪ್ರೆಗ್ನೆಂಟ್ ಇರೋರು ಎಲ್ಲರೂ ಬಂದಿರ್ತಾರೆ. ಒಬ್ರಿಗೆ ಕೂಡ ಏನೂ ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿ ತಿಪ್ಪೇರುದ್ರ ಸ್ವಾಮಿ ನೋಡ್ಕೊಂತಾನೆ ಅಂತ ಹೇಳಿ. ನಾಯಕನಹಟ್ಟಿಯಲ್ಲಿ ಒಂದು ಸ್ವಲ್ಪ ಬಿಸಿಲು ಜಾಸ್ತಿನೇ ಅಂತ ಹೇಳ್ಬೋದು. ಬಟ್ ಯಾರಿಗೂ ಕೂಡ ಏನೂ ಆಗಿರಲ್ಲ. ಸಣ್ಣ ಸಣ್ಣ ಮಕ್ಕಳು ಕೂಡ ಎತ್ಕೊಂಬಂದಿರ್ತಾರೆ, ಯಾರಿಗೂ ಕೂಡ ಏನೂ ಆಗಿರಲ್ಲ. ಅಷ್ಟು ಚೆನ್ನಾಗಿ ಸಲುವಿ ಕಳಿಸ್ತಾನೆ ಅಂತ ಹೇಳ್ಬೋದು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ. ನಾವು ಒಂದು 2 ಡೇಸ್ ಅಲ್ಲೇ ಇದ್ಬಿಟ್ಟು ನೆಕ್ಸ್ಟ್ ಡೇ ನಾವು ಆನ್ the way ಬರುವಾಗ ಗಾಣಗಟ್ಟಿ ಮಾಯಮ್ಮಗೆ ಹೋಗಿ ಬಂದ್ವಿ. ಇಲ್ಲಿ ನಾನು ಯಾವತ್ತೂ ಕೂಡ ಬಂದಿರಲಿಲ್ಲ. ಒನ್ ಟೈಮ್ ಕೇಳ್ಪಟ್ಟಿದ್ದೆ ಗಾಣಗಟ್ಟಿ ಮಾಯಮ್ಮನ ಪವಾಡ ಅಂತ ಹೇಳ್ಬಿಟ್ಟು. ಬಟ್ ನಾನು ಯಾವತ್ತೂ ಕೂಡ ಇಲ್ಲಿಗೆ ಈ ಪ್ಲೇಸಿಗೆ ಬಂದಿರಲಿಲ್ಲ. ಫಸ್ಟ್ ಟೈಮ್ ನಾನು ಈ ಪ್ಲೇಸಿಗೆ ಬಂದಿದ್ದು. ತುಂಬಾ ಸರ್ಪ್ರೈಸಿಂಗಾಗಿ ಇತ್ತು ಈ ಪ್ಲೇಸು ನಿಜವಾಗ್ಲೂ. ಇದು ಕೂಡ ತೇರಾಗಿ ಒಂದು ವೀಕೇನೋ ಆಗಿತ್ತು ಅನಿಸುತ್ತೆ ಈ ಊರಲ್ಲಿ ನಾವು ಬಂದಿದ್ದು. ಇಲ್ಲಿ ಪವಾಡ ಏನು ಅಂತಂದರೆ, ತಾಯಿ ಏನಾರ ಮಾಡಿಸ್ಕೊಡ್ತಾಳೆ ಅಂತಂದಾಗ ಅವಳಿಗೆ ಇಂತಿಷ್ಟು ಬೇಡಿಕೆ ಅಂತ ಇಡಬೇಕಂತೆ. ಅದು ದುಡ್ಡಿನ ಮೂಲಕನೇ ಆಗಬೇಕಂತೆ ಈ ದೇವರಿಗೆ. ಅದಕ್ಕೋಸ್ಕರ ಇದಕ್ಕೆ ದುಡ್ಡಿನಮ್ಮ ಅಂತಲೇ ಕೂಡ ಅಂತಾರೆ. ನಂಗಂತೂ ಗೊತ್ತಿರಲಿಲ್ಲ ಫಸ್ಟ್ ಟೈಮು. ಅಲ್ಲಿ ಗಾಣಗಟ್ಟಿ ಮಾಯಮ್ಮ ದೇವಿದು ಪವರ್ ಏನಂತಂದರೆ, ನಮ್ದು ಏನೇ ಸಮಸ್ಯೆಗಳಿದ್ರು ಕೂಡ, ಅಂದರೆ ಸಂತಾನ ಆಗದವ್ರಿಗೆ, ಮತ್ತು ವ್ಯವಹಾರದಲ್ಲಿ ತೊಂದರೆ ಇದ್ದವರಿಗೆ, ಜಾಬ್ ಇಲ್ದವರಿಗೆ, ಮನೆ ಕಟ್ಟಿಸ್ದವ್ರಿಗೆ, ಏನೋ ಒಂದು ಸಮಸ್ಯೆಗಳಿದ್ರು ಕೂಡ ಆ ದೇವ್ರ ಹತ್ರ ಬೇಡಿಕೊಂಡು ಆ ದೇವರಿಗೆ ಇಂತಿಷ್ಟು ಅಂತೇಳಿ ದುಡ್ಡಿನ ಮುಖಾಂತರ ನಾವು ಬೇಡ್ಕೋಬೇಕಂತೆ. ಮತ್ತೇನು ಅದಕ್ಕೆ ಬೇಡಿಕೆಗಳಿಲ್ಲ, ಬರೀ ದುಡ್ಡು ಮಾತ್ರ. ನಾನು ಇಂತಿಷ್ಟು ದುಡ್ಡು ಕೊಡ್ತೀನಿ, ಇಂಥ ಇಷ್ಟು ಟೈಮ್ ಒಳಗೆ ಆಗಲಿ ಅಂತ ಹೇಳ್ಕೊಂಡ್ರೆ ಆ ಟೈಮಲ್ಲೇ ಆಗುತ್ತಂತೆ ಅಂತೇಳಿ ಅಲ್ಲಿದೊಂದು ಪವಾಡ ಇದೆ ಅಂತ ಹೇಳ್ತಾಯಿದ್ರು. ನನಗೂ ಕೇಳಿ ತುಂಬ ಶಾಕ್ ಆಯಿತು. ನೆಕ್ಸ್ಟ್ ನಾವು ಗಾಣಗಟ್ಟಿ ಮಾಯಮ್ಮ ದೇವಿ ಬಿಟ್ಬಿಟ್ಟು ಕೊಡದಗುಡ್ಡಕ್ಕೆ ಬಂದ್ವಿ. ಪ್ರತಿ ವರ್ಷ ಕೂಡ ಕೊಡದಗುಡ್ಡಕ್ಕೆ ಬರ್ತಾರಂತೆ. ನಾನು ಕೂಡ ಯಾವತ್ತೂ ಕೂಡ ಬಂದಿರಲಿಲ್ಲ.
ನಿಂತ್ಕಂದಾರಲ್ಲಿ ಅಷ್ಟ್ರು.
ಇದೇ ಫಸ್ಟ್ ಟೈಮ್ ನಾನು ಕೊಡದಗುಡ್ಡಕ್ಕೆ ಬಂದಿರೋದು. ಈ ದೇವರು ಕೂಡ ಅಷ್ಟೇ ತುಂಬ ಮೇಲಿದೆ ದೇವರಿದು. ಹೆಜ್ಜೆ ಇಟ್ಕೊಂಡು ಬಂದು ಬಂಡೆ ಸೀಳ್ಕೊಂಡು ಬಂದಿದೆ ಅಂತೇಳಿ ಏನೋ ಪವಾಡ ಪ್ರತೀತಿ ಕೂಡ ಇದೆ ಇದ್ರದ್ದು.
ಮೇಲೆ ಹತ್ತೋ ಅಷ್ಟರಲ್ಲಿ ತುಂಬಾ ಸುಸ್ತಾಗ್ಬಿಡ್ತು. ಆಲ್ರೆಡಿ ಟಯರ್ಡ್ ಆಗಿಬಿಟ್ಟಿದ್ವಿ ಅಲ್ಲಿಂದ ಬರೋ ಅಷ್ಟರಲ್ಲಿ. ಮೇಲೆ ಹತ್ತೋಕ್ಕೆ ನಾನು ನನ್ನ ಮಗಳನ್ನ ಅವ್ರ ಮಾವ ಎತ್ಕೊಂಡು ಮೇಲೆ ಹೋಗ್ಬಿಟ್ಟ. ನಾನು ನಮ್ಮಮ್ಮ ಮತ್ತು ಇನ್ನೊಂದು ಅಕ್ಕ ಸರ್ಕಸ್ ಮಾಡಿಬಿಟ್ಟು ಅಲ್ಲಿ ಮೇಲೆ ಹತ್ತೋದಕ್ಕೇ. ತುಂಬ ಹೈಟ್ ಏನಿಲ್ಲ, ಉಚ್ಚಂಗಿದುರ್ಗದಷ್ಟೇನು ಹೈಟ್ ಇಲ್ಲ, ಸ್ವಲ್ಪ ಕಡಿಮೆನೇ ಇದೆ. ಉಚ್ಚಂಗಿದುರ್ಗದ ಇದಕ್ಕಿಂತ ಟಾಪ್ ತುಂಬಾ ಹೈಟ್ ಇದೆ ಆ ದೇವರು. ಇದು ಒಂದು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು.
ನಾನು ಬರ್ಬೇಕು.
ಕೊಡದಗುಡ್ಡ ಮೇಲೆ ನಿಂತ್ಕೊಂಡು ನೋಡಿದ್ವಿ ಅಂತಂದಾಗ ಇಡೀ ಊರೇ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ಹಾಗೆ ಅದು ಕೂಡ ಒಂದು ತೇರಾಗಿ ಒಂದು ವೀಕೇನೋ ಆಗಿತ್ತಂತೆ. ಇನ್ನು ಜಾತ್ರೆ ಎಲ್ಲ ಹಾಗೇ ಇತ್ತು. ದೇವ್ರು ನೋಡ್ಬೇಕು, ಸಖತ್ತು ದೊಡ್ಡ ದೇವರದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ವೀರಭದ್ರೇಶ್ವರ. ನಾನು ಯಾವತ್ತೂ ಕೂಡ ಇಷ್ಟು ದೊಡ್ಡ ಮೂರ್ತಿ ನೋಡಿರಲಿಲ್ಲ ವೀರಭದ್ರೇಶ್ವರದ್ದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಎಲ್ಲರೂ ಕುತ್ಕೊಂಡು ಒಂದು ಫೋಟೋ ತೊಗೊಂಡು ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಊರ ಕಡೆ ಬಂದ್ವಿ. ತುಂಬಾ ಖುಷಿ ಇತ್ತು, ತುಂಬ ಎಂಜಾಯ್ಮೆಂಟ್ ಕೂಡ ಇತ್ತು. ಈ ನಾಯಕನಹಟ್ಟಿ ಜಾತ್ರೆ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಟ್ಯಾಕ್ಟ್ರಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು. ಇದೇ ಫಸ್ಟ್ ಟೈಮ್ ಬಂದೆ, ತುಂಬಾ ಖುಷಿ ಆಯಿತು. ಈ ನನ್ನ ಪುಟಾಣಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಇಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ ನನಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮೋಟಿವೇಶನ್ ಇರುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ ನನಗೆ ಸಪೋರ್ಟ್ ಮಾಡ್ತಾರೆ. Keep watching, stay tuned, bye bye.